ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ಇವತ್ತು ಸಂಡೇ ಬೆಳಗ್ಗೆ 7:30. ನಾನು ಈಗ ವ್ಲಾಗ್ನ ಶುರು ಮಾಡತ್ತೇನೆ. 7:30 ಆದ್ರೂ ನೋಡಿರಿ, ಲೈಟಾಗಿ ಬಿಸಿಲು ಜೊತೆ ಮಂಜು ಕೂಡ ಹಂಗೆ ಐತಿ. ಅಲ್ಲಿ ನಿಮಗೆ ದೂರದೊಳಗೆ ಕಾಣಿಸತ್ತಿರ್ಬೋದು. ಚಳಿ ಅಂತೂ ಶುರು ಆಗೈತಿ ಲೈಟಾಗಿ. ಮಂಜು ಒಂಥರ ಬೆಳಗ್ಗೆ ಬೆಳಗ್ಗೆ ಅದನ್ನು ನೋಡೋದನ್ನೇ ಒಂದು ಖುಷಿ ಅಂತ ಹೇಳ್ಬೋದು. ಸೊ ಒಂದು ರೌಂಡ್ ಹೊರಗಡೆ ಬಂದು ಹೋದ ಆದಮೇಲೆ ನಾನು ನನ್ನ ಕೆಲಸನ ಶುರು ಮಾಡಿರ್ತೇನೆ. ನಿನ್ನೆ ರಾತ್ರಿ ನಾನು ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ನಿ. ಸೊ ನೋಡ್ರಿ ಹೆಂಗೆ ಬಂದತ್ತೆ ಅಂತೇಳಿ ಉಬ್ಬೈತಿ. ನಾನೊಂಚೂರು ಏನು ಉಪ್ಪಾಗಲಿ ಅಥವಾ ಸೋಡಾ ಆಗಲಿ ಏನೂ ಹಾಕಿರಲಿಲ್ಲ. ಜಸ್ಟ್ ಒಂದು ಟೈಟಾಗಿರೋ ಸ್ಟೀಲ್ ಡಬ್ಬದಾಗ ಹಾಕಿ ಮುಚ್ಚಿಟ್ಬಿಟ್ಟಿದ್ನಿ. ಮೊದಲಾದರೆ ಏನಂದ್ರೆ ನಾವು ಎಷ್ಟು ಲೇಟಾಗಿ ರುಬ್ಬಿದ್ರೂ ಹುಳಿ ಬರೋದು. ಈಗ ಸ್ವಲ್ಪ ಚಳಿಗಾಲ ಶುರು ಆಗಿರೋದ್ರಿಂದ ಸ್ವಲ್ಪ ನಾವು ಬೇಗನ ರುಬ್ಬಬೇಕಾಗ್ತೈತಿ. ಮತ್ತು ಟೈಟಾಗಿರೋ ಡಬ್ಬದಲ್ಲಿ ಹಾಕಿಬಿಟ್ರೆ ಬೇಗ ಹುಳಿ ಬರ್ತೈತಿ. ಇಡ್ಲಿ ಮಾಡೋಕೆ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳತ್ತೇನೆ ಅಷ್ಟೆ. ಸೋಡಾ ಅಂತೂ ನಾನು ಸೇರಿಸ್ಕೊಳಂಗಿಲ್ಲ. ದೋಸೆಗೆ ಆಗಲಿ ಇಡ್ಲಿಗೆ ಆಗಲಿ ಒಳ್ಳೇದಲ್ಲ ಸೋಡಾ ನಮ್ಮ ಹೆಲ್ತ್ಗೆ. ಹಾಗಾಗಿ ನಾನು ಸೋಡಾ ಅಷ್ಟಾಗಿ ಯೂಸ್ ಮಾಡೋದಿಲ್ಲ. ತುಂಬ ಹುಳಿನೇ ಬಂದಿಲ್ಲಪ್ಪ ಮಾಡಲೇಬೇಕು ಅಂದಾಗ ಸ್ವಲ್ಪ ಸೋಡಾ ಸೇರಿಸಿರ್ತೇನೆ. ಹಂಗೆ ಇಡ್ಲಿನೂ ಭಾಳ ದಿವಸ ಆಗಿತ್ತು, ಮಾಡೇ ಇರಲಿಲ್ಲ. ಸಂಡೇನ ಮಾಡಿದ್ರೆ ಆಯ್ತು ಅಂದ್ಕೊಂಡು ನೆನ್ನೆ ನೆನೆಸಿಟ್ಟಿದ್ನಿ. ಮತ್ತು ಸಾಂಬಾರು ಏನು ಮಾಡತ್ತಿಲ್ಲ ರೀ, ಯಾಕಂದ್ರೆ ಭಾಳ ಟೈಮ್ ಹಿಡಿತೈತೆ. ಬೆಳಗ್ಗೆ ಬೆಳಗ್ಗೆ ಸಂಡೇ ಅರ್ಧ ದಿವಸ ಸಾಂಬಾರು ಮಾಡೋದ್ರೊಳಗೆ ಹೋಯ್ತೇನೋ ಅನಿಸ್ತೈತಿ. ಮತ್ತು ಜೊತೆಗೆ ಸ್ವಲ್ಪ ಸಂಡೇ ಅಂತ ಹೇಳಿ ಲೇಟಾಗಿನೂ ಎದ್ದಿರ್ತೈತಿ. ಮತ್ತು ಸಾಂಬಾರು ಮಾಡ್ಕೊಂತ ಕೂತ್ಕೊಳ್ಳೋದು ಅಂದ್ರೆ ಭಾಳ ಟೈಮ್ ಹಿಡಿದು ಬಿಡ್ತೈತಿ. ಹಾಗಾಗಿ ಚಟ್ನಿ ಅಷ್ಟ ಮಾಡತ್ತೀನಿ. ಜೊತೆಗೆ ನಮ್ಮ ಮನೆಯವ್ರು ಕೂಡ ಯೋಗಾಸನ ಮಾಡತ್ತಿದ್ರು. ಅವ್ರಿಗೆ ಗೊತ್ತಿಲ್ದಂಗನ ಒಂದು ಸ್ಮಾಲ್ ಕ್ಲಿಪ್ ತೊಗೊಂಡೇನಿ. ಅವರು ಈ ಥರ ಎಲ್ಲ ಇಷ್ಟಪಡೋಂಗಿಲ್ಲ ವೀಡಿಯೋ ಮಾಡತ್ತೇನಂದ್ರೆ. ಯೋಗ ಕೂಡ ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ರೀ. ನಾನು ಕೂಡ ಈಗ ಇನ್ನು ಶುರು ಮಾಡ್ಬೇಕಂತ ಅಂದ್ಕೊಂಡೇನು, ಮನೆಯೊಳಗನೆ ಯೋಗಾಸನ ಮಾಡಬೇಕು ಅಂತ. ಈಗ ಚಟ್ನಿ ಮಾಡಕ್ಕೆ ನೋಡ್ರಿ, ಹಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಅರ್ಧ ಹುರಿಗಡಲೆ ಅರ್ಧ ಹುರ್ಕೊಂಡಿರೋ ಶೇಂಗಾ ಸೇರಿಸ್ಕೊಂಡೇನಿ. ಡಿಫ್ರೆಂಟ್ ಟೇಸ್ಟ್ ಬರ್ತೈತೆ ಅಂತ. ನೀವು ಹಸಿಕಾಯಿ ಜೊತೆ ಬರೀ ಶೇಂಗಾ ಹುರ್ಕೊಂಡು ಅದನ್ನು ಸೇರಿಸಿದ್ರೂ ಬೇರೆ ಟೇಸ್ಟ್ ಬರ್ತೈತಿ. ನಾನು ಹುರಿದಿರೋ ಶೇಂಗಾ ಅರ್ಧ ಅರ್ಧ ಹುರಿಗಡಲೆ ಸೇರಿಸ್ಕೊಂಡು ಚಟ್ನಿ ಮಾಡತ್ತೇನೆ. ಸ್ವಲ್ಪ ನೀರು ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಕೊಂಬಿಟ್ರೆ ಚಟ್ನಿ ರೆಡಿ ಆಗ್ತೈತಿ. ಚಟ್ನಿನೂ ಸ್ವಲ್ಪ ಜಾಸ್ತಿನೇ ಮಾಡತ್ತೇನೆ ರೀ, ಯಾಕಂದ್ರೆ ನನ್ನ ಫ್ರೆಂಡು ಭಾಳ ಡಬ್ಬ ಕೊಟ್ಟಾರು, ಏನೇನೋ ಅದು ಇದು ಹಾಕಿ ಡಬ್ಬಗಳು ಸ್ಟಾಕ್ ಭಾಳ ಉಳಿದಿದ್ದು. ಹಾಗಾಗಿ ಅವ್ರಿಗೂ ಸ್ವಲ್ಪ ಇಡ್ಲಿ ಚಟ್ನಿ ಕೊಡಬೇಕು ಅಂದ್ಕೊಂಡು ಚಟ್ನಿ ಭಾಳನ ಮಾಡಿದ್ದೇನೆ. ನನಗೆ ರವೆ ಇಡ್ಲಿ, ಅಕ್ಕಿ ಇಡ್ಲಿ ಎಲ್ಲ ಇಷ್ಟ ಆಗ್ತಾವೆ. ನಮ್ಮ ಮನೆಯವ್ರಿಗೆ ಏನಂದ್ರೆ ರವೆ ಇಡ್ಲಿ ಭಾಳ ಇಷ್ಟ ಆಗ್ತೈತಿ. ಸೊ ನನ್ನ ಫ್ರೆಂಡ್ಗೆ ನಮಗೆ ಎಲ್ಲ ಸೇರಿನೇ ಒಂದಿಷ್ಟು ಚಟ್ನಿ ಆಗೈತೆ ನೋಡಿರಿ. ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡೇನಿ. ಕೆಲವೊಮ್ಮೆ ತೆಂಗಿನಕಾಯಿ ಇಲ್ಲದೆ ಇದ್ದಾಗ ಬರೀ ಶೇಂಗಾನ ಹುರಿದು ಅದ್ರಾಗನ ಚಟ್ನಿ ಮಾಡಿರ್ತೇನೆ, ಅದು ಕೂಡ ಟೇಸ್ಟಾಗಿರ್ತೈತಿ. ಒಂದು 5 ನಿಮಿಷ ಆರಿದ ಮೇಲೆ ಇಡ್ಲಿ ತೆಗೆದ್ರೆ ಪಟ್ ಪಟ್ ಅಂತ ಬಿಡ್ತಾವ್ರಿ. ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ. ನಾಷ್ಟಕ್ಕೆ ಎಲ್ಲರೂ ದಾರಿ ಕಾಯಕತ್ತಿದ್ರು. ಮತ್ತು ನನ್ನ ಫ್ರೆಂಡ್ಗೂ ಕೊಡಬೇಕು, ಮತ್ತು ಅವ್ರದ್ದು ನಾಷ್ಟ ಆದಮೇಲೆ ಕೊಟ್ಟರೆ ವೇಸ್ಟ್ ಆಗ್ತೈತೆ ಅಂತ ಬೇಗ ಬೇಗ ತೆಗಿಯತ್ತಿದ್ನಿ. ಮತ್ತು ಈ ನೋಡಿರಿ ಬಾಳೆಗೊನೆನ ನನ್ನ ಫ್ರೆಂಡ್ ಕೊಟ್ಟಿದ್ದಾರು.
ಅವ್ರದ್ದು ತೋಟ ಐತಿ. ನೆನ್ನೆ ಕೊಟ್ಟಾಗ ಫುಲ್ ಕಾಯಿದ್ವು, ಇವತ್ತು ನೋಡಿದ್ರೆ ಫುಲ್ ಹಣ್ಣು ಹಣ್ಣು ಅನ್ಸತ್ತವು. ಒಂದೇ ದಿವ್ಸದಾಗ ಎಷ್ಟು ಚೇಂಜ್ ಆಗಿದಾವು. ಖುಷಿ ಆಯಿತು ಬೆಳಗ್ಗೆ ಬೆಳಗ್ಗೆನ ಹಣ್ಣುಗಳನ್ನ ನೋಡಿದಾಗ. ಅವರು ನೆನ್ನೆ ಕೊಟ್ಟಿದ್ದು ನೋಡಿದ್ರೆ ನನಗೇನೋ ಒಂದು ವಾರ ಬೇಕಪ್ಪ, ಬೇಗ ಹಣ್ಣಾಗೋದಿಲ್ಲ ಅಂತ ಅಂದ್ಕೊಂಡಿದ್ನಿ. ಆದ್ರೆ ಬೇಗನೆ ಹಣ್ಣಾಗಿದ್ದಾವು. ಮೋಸ್ಟ್ಲಿ ಇನ್ನೆರಡು ದಿವ್ಸದಾಗಂತೂ ಪೂರ್ತಿ ಎಲ್ಲ ಇವು ಗೊನೆನ ಫುಲ್ ಹಣ್ಣು ಆಗ್ತೈತೆ ಅಂತ ಅಂದ್ಕೊಂಡೆ ನಾನು. ಹಂಗೆ ನಾಷ್ಟ ಎಲ್ಲ ಆದಮೇಲೆ ಮೇನ್ ಏನಂದ್ರೆ ಟೆರೆಸ್ ತೊಳೆಯೋ ಕೆಲಸ ಇತ್ತು. ಭಾಳ ದಿವಸ ಆಗಿತ್ತು. ಫುಲ್ ಅರ್ವಿ ಏನಾದರೂ ಒಣಗಿ ಹಾಕಕ್ಕೆ ಹೋದ್ರೆ ಕಾಲಿಗೆಲ್ಲ ಧೂಳು ಧೂಳು ಅಂಟ್ಕೊಳಕತ್ತಿತ್ತು. ಒಂಥರ ನನಗೆ ಯಾಕೋ ಸರಿ ಅನಿಸ್ವಲ್ತಾಗಿತ್ತು. ಕ್ಲೀನಾಗಿ ತೊಳೆಯೋನು ಅಂದ್ಕೊಂಡು ತೊಳೆಯತ್ತಿದ್ನಿ. ಇದು ಕಾರ್ ತೊಳೆಯೋದು ಭಾಳ ಯೂಸ್ ಆಗೈತೆ ರೀ. ಈ ಪ್ರೆಷರ್ ವಾಷರ್ಲೇ ತೊಳೆದ್ರೆ ಫುಲ್ ಏನು ನಾವು ಕೈಯಿಂದ ಮುಟ್ಟೋದೇ ಬೇಡ್ರಿ, ಪಟ್ ಪಟ್ ಅಂತ ಕ್ಲೀನಾಗಿ ಬಿಡ್ತೈತಿ. ಧೂಳು ಎಷ್ಟೇ ಅಂಟ್ಕೊಂಡಿರಲಿ ಕಿತ್ಕೊಂಡು ಬಂದುಬಿಡ್ತೈತಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಯೂಸ್ ಆಗೈತಿ ಇದು. ಕಾರ್ ತೊಳೆಯೋಕ್ಕಿಂತ ಹೆಚ್ಚಾಗಿ ನಂಗೆ ಟೆರೆಸ್ ತೊಳೆಯೋಕೆ, ಪಾರ್ಕಿಂಗ್ ಏರಿಯಾ ತೊಳೆಯೋಕೆ ಭಾಳ ಯೂಸ್ ಅಂದ್ರೆ ಯೂಸ್ ಆಗೈತಿ. ಒಂಚೂರು ಟೆರೆಸ್ ಮೇಲೆ ಓಡಾಡಿದ್ರು ಕಾಲೆಲ್ಲ ಕಪ್ ಕಪ್ ಅನ್ಸತ್ತಿತ್ತು. ಹಾಗಾಗಿ ತೊಳೆದ ಬಿಡೋನು ಅಂದ್ಕೊಂಡು ನಾಷ್ಟ ಆದಮೇಲೆ ನೆಕ್ಸ್ಟ್ ಇದೇ ಕೆಲಸ ಹಿಡ್ದಿದ್ನಿ. ಡೈಲಿ ಅಂದ್ಕೊಳತ್ತಿದ್ನಿ, ಹಾಗೇ ಇರಲಿಲ್ಲ. ಮತ್ತು ನಾನು ತೊಳಿತೇನೆ ಅಂದಮೇಲೆ ನಮ್ಮ ಮನೆಯವರು ಹಿಂದಿಂದ ಬಂದರು, ನಾನು ತೊಳಿತೇನೆ, ನೀ ಏನು ತೊಳಿಬೇಡ ಅಂದ್ಕೊಂಡು ನಾನೊಂಚೂರು ತೊಳೆದು ಬೇರೆ ಕೆಲಸ ಮಾಡೋಕೆ ಹೋದ್ನಿ. ಅದಾದಮೇಲೆ ನಮ್ಮ ಮನೆಯವರೇ ಎಲ್ಲ ಕಂಟಿನ್ಯೂಯಸ್ ಆಗಿ ಕ್ಲೀನಾಗಿ ಎಲ್ಲ ಅವರೇ ತೊಳೆದ್ರು. ಮೇಲ್ಗಡೆ ಸ್ಟೆಪ್ಸು ಅದು ಇದು ಗೋಡೆ ಸಹಿತ ಎಲ್ಲ ಒಂಥರ ಕಲರ್ ಚೇಂಜ್ ಆಗಿತ್ತು. ಹಂಗೆ ವೀಕ್ಲಿ ನಾನು ಏನಾದರೂ ಸ್ಕಿನ್ ಕೇರ್ ಮಾಡ್ಕೋತಿರ್ತೇನೆ. ಇವತ್ತು ಟ್ಯಾನ್ ಆಗಿತ್ತು ಫೇಸ್ ಸ್ವಲ್ಪ ಲೈಟಾಗಿ, ಹಾಗಾಗಿ ಟ್ಯಾನ್ ರಿಮೂವಲ್ ಪ್ಯಾಕ್ ಹಾಕ್ಕೊಳತ್ತಿದ್ನಿ. ಸೊ 1 ಚಮಚ ಸಕ್ಕರೆಗೆ 1 ಚಮಚದಷ್ಟು ಕಾಫಿ ಪೌಡ್ರನ್ನ ಸೇರಿಸ್ಕೊಳತ್ತೇನೆ. ನೀವು ಯಾವ ಬೇಕಾದರೂ ಕಾಫಿ ಪೌಡ್ರನ್ನ ಸೇರಿಸ್ಕೊಬೋದು. ಕಾಫಿ ಪೌಡ್ರ್ ಕೂಡ ನಮ್ಮ ಫೇಸ್ ಮೇಲೆ ಆಗಿರಲಿ, ಕೈ ಮೇಲೆ ಆಗಿರುವಂಥ ಟ್ಯಾನ್ನ ರಿಮೂವ್ ಮಾಡೋಕೆ ಭಾಳ ಯೂಸ್ಫುಲ್ ಅಂತ ಹೇಳ್ಬೋದು. ಅದಾದಮೇಲೆ 1 ಚಮಚದಷ್ಟು ಹನಿನ ಸೇರಿಸ್ಕೊಳತ್ತೇನೆ. ವಾರಕ್ಕೊಂದೊಂದು ಏನಾದರೂ ಹೋಮ್ ರೆಮಿಡಿ ಯೂಸ್ ಮಾಡಿಕೊಂಡು ನಾನು ಈ ಥರ ಪ್ಯಾಕ್ಗಳನ್ನ ಮಾಡ್ಕೋತಾನೆ ಇರ್ತೇನೆ. ನಾವು ಎಷ್ಟೇ ಮನ್ಯಾಗ ಅದೇವೆ ಅಂದ್ರೂ ಕೆಲವೊಮ್ಮೆ ಟ್ಯಾನ್ ಆಗೇ ಬಿಟ್ಟಿರ್ತೈತೆ ರೀ. ಸೊ ಹಾಗಾಗಿ ಅವಾಗವಾಗ ಈ ಥರ ಮಾಡ್ಕೊಳ್ತಾ ಇರೋದ್ರಿಂದ ನಮ್ಮ ಸ್ಕಿನ್ನೂ ಚಲೋ ಇರ್ತೈತಿ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನಿಮ್ಗೆ ಮಿಕ್ಸ್ ಮಾಡ್ಕೊಳ್ಳಾಗ ಒಂಥರ ಡ್ರೈ ಡ್ರೈ ಅನ್ಸಾತತಿ, ಚೆಂದಾಗೆ ಮಿಕ್ಸ್ ಆಗವಲ್ತೇನೋ ಅಂತ ನಿಮ್ಗೆ ಅನ್ಸತ್ತಿರ್ಬೋದು. ಮಿಕ್ಸ್ ಮಾಡ್ತಾ ಮಾಡ್ತಾ ಅದೊಂಥರ ಲಿಕ್ವಿಡ್ ಥರ ಆಗಕ್ಕೆ ಶುರು ಆಗ್ತೈತಿ. ಸೊ ನೋಡಿರಿ, ಇಷ್ಟು ಸಾಕು. ಅದಾದಮೇಲೆ ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಅರ್ಧ ಹೋಳು ಟೊಮ್ಯಾಟೊನ ಈ ಥರ ಅದ್ದಬೇಕು ಚೆಂದಾಗೆ. ಅದು ಫುಲ್ ನಾವು ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇವಲ್ಲ ಎಲ್ಲ ಸೇರಿ ಟೊಮ್ಯಾಟೊಗೆ ಅಂಟ್ಕೋಬೇಕು. ಅದನ್ನು ತೊಗೊಂಡು ಮುಖದ ಮೇಲೆ ಚೆಂದಾಗಿ ಸರ್ಕ್ಯುಲರ್ ಮೋಷನ್ ಒಳಗೆ ಈ ಥರ ಸ್ಕ್ರಬ್ ಮಾಡ್ತಾ ಹೋಗಬೇಕು. ಹೆಚ್ಚಾಗಿ ನನಗೆ ಸಂಡೇನ ಭಾಳ ಟೈಮ್ ಸಿಗೋದ್ರಿಂದ ಆವಾಗನ ಈ ಥರ ಪ್ಯಾಕ್ನ ನಾನು ಹಾಕೋತಿರ್ತೇನೆ ಫೇಸ್ಗೆ. ಮತ್ತು ತುಟಿನೂ ಕಪ್ ಕಪ್ಪಾಗಿರ್ತಾವಲ್ಲ, ತುಟಿಗೂ ಈ ರೀತಿ ಸ್ಕ್ರಬ್ ಮಾಡ್ಕೋಬೇಕು. ವೀಕ್ಲಿ 2ರಿಂದ 3 ಸಾರಿ ಮಾಡ್ಕೊಂಡ್ರೂ ಈ ರೀತಿ ಚಲೋ ರೀ. ಯಾಕಂದ್ರೆ ಹೋಮ್ ರೆಮಿಡಿ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ನೂ ಇರೋದಿಲ್ಲ.
ಒಂದು 5ರಿಂದ 8 ನಿಮಿಷ ಈ ಥರ ಸರ್ಕ್ಯುಲರ್ ಮೋಷನ್ ಒಳಗೆ ಮೂಗು ಮೇಲೆ, ಹಣೆ ಮೇಲೆ, ಕತ್ತು ಎಲ್ಲ ಕಡೆ ಸ್ಕ್ರಬ್ ಮಾಡ್ಕೋಬೇಕು. ನಮ್ಮ ಕತ್ತೂ ಅಷ್ಟೇ ಕಪ್ಪಾಗಿರ್ತೈತೆ ರೀ, ಅಲ್ಲೂ ಕೂಡ ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಬರ್ತಾ ಬರ್ತಾ ಅದು ಕೂಡ ನಮ್ಮ ನಾರ್ಮಲ್ ಸ್ಕಿನ್ಗೆ ಬರೋಕ್ಕೆ ಶುರು ಆಗ್ತೈತಿ. ಸೊ ನೋಡಿರಿ, ಈ ಥರ ಸರ್ಕ್ಯುಲರ್ ಮೋಷನ್ ಒಳಗೆ 5ರಿಂದ 8 ನಿಮಿಷ ಮಾಡ್ಕೊಳ್ಳೋದ್ರಿಂದ ನಮ್ಮ ಮೂಗು ಮೇಲೆ ಬ್ಲ್ಯಾಕ್ ಹೆಡ್ಸ್ ಇರ್ತಾವೆ, ಮತ್ತು ನಮ್ಮ ಚಿನ್ ಮೇಲೆ ಒಂಥರ ಕಪ್ಪು ಕಪ್ಪಾಗಿರ್ತೈತೆ ತುಟಿ ಕೆಳಗೆಲ್ಲ, ಅಲ್ಲಿ ಕೂಡ ಅದು ಕೂಡ ಬರ್ತಾ ಬರ್ತಾ ಕಮ್ಮಿ ಆಗ್ತೈತಿ. ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಅದನ್ನು ರಿಮೂವ್ ಮಾಡೋದ್ರ ಜೊತೆಗೆ ಮುಖದ ಮೇಲೆ ಸನ್ ಟ್ಯಾನ್ ಆಗಿರೋದನ್ನು ಕೂಡ ಅದು ಕಮ್ಮಿ ಮಾಡ್ತೈತಿ. ಇವತ್ತಿನ ಒಂದು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇರುವಂಥ ಸನ್ ಟ್ಯಾನ್ ರಿಮೂವಲ್ ಪ್ಯಾಕು. ಈಗ ನೋಡಿರಿ, 5ರಿಂದ 8 ನಿಮಿಷ ಚೆಂದಾಗೆ ಸ್ಕ್ರಬ್ ಮಾಡ್ಕೊಂಡಾಗೈತಿ. ಒಂದು 15 ನಿಮಿಷ ಅಥವಾ 20 ನಿಮಿಷದವರೆಗೂ ಇದನ್ನು ಇದೇ ಥರ ಬಿಡಬೇಕಾಗ್ತೈತಿ. ಆಮೇಲೆ ನೀವು ನಾರ್ಮಲ್ ವಾಟ್ರಿಂದ ಫೇಸ್ ವಾಶ್ನ ಮಾಡ್ಕೋಬೋದು. ನೋಡಿರಿ, ಈಗ ಜಸ್ಟ್ ಜಳಕನೂ ಆಯ್ತು ನಂದು. ಒಂದು 20 ಮಿನಿಟ್ಸ್ ಬಿಟ್ಟು ನಾನು ಜಳಕ ಮಾಡಿದ್ನಿ. ನಾನು ಯಾವ ಕ್ರೀಮ್ನೂ ಯೂಸ್ ಮಾಡಿಲ್ಲ. ಮುಖ ಎಷ್ಟು ಬ್ರೈಟಾಗಿ ಕಾಣಿಸತ್ತಂತ ನಿಮ್ಗೆ ಗೊತ್ತಾಗತ್ತಿರ್ಬೋದು. ಹೆಚ್ಚಾಗಿ ನಾನು ಸಂಡೇ ಈ ಥರ ಮಾಡ್ಕೊಳ್ಳೋದು, ಸ್ನಾನಕ್ಕಿಂತ ಮುಂಚೆ ಈ ಥರ ಪ್ಯಾಕ್ ಹಾಕ್ಕೊಂಡು ಅದಾದಮೇಲೆ ಸ್ನಾನ ಮಾಡಿಬಿಡ್ತೇನೆ. ಮುಖನೂ ಫುಲ್ ಫ್ರೆಶ್ ಅನಿಸ್ತೈತಿ. ನೋಡಿರಿ, ನೀವು ಬೇಕಾದರೆ ಟ್ರೈ ಮಾಡ್ಬೋದು, ಅಗದಿ ಯೂಸ್ಫುಲ್ ಐತಿ. ಜೊತೆಗೆ ಜೋಳದ ರೊಟ್ಟಿ ಮತ್ತು ರಾಗಿ ಮುದ್ದೆ ಆ ಥರ ಮಾಡಿರಲಿಲ್ಲ, ಭಾಳ ದಿವಸ ಆಗಿತ್ತು, ಹಿಟ್ಟು ಖಾಲಿಯಾಗಿತ್ತು. ಸೊ ಹಾಗಾಗಿ ನಮ್ಮ ಮನೆಯವ್ರ ಹತ್ರ ನಿನ್ನೆ ನಾನು 3 kg ಜೋಳ, ಬಿಳಿ ಜೋಳ ತರಿಸಿದ್ನಿ. ಆಮೇಲೆ 5 kg ರಾಗಿ ತರಿಸೇನಿ. ಅದನ್ನು ಸ್ವಲ್ಪ ಬಿಸಿಲಿಗೆ ಹಾಕತ್ತಿದ್ನಿ. ಚೆಂದಾಗೆ ಬಿಸಿಲಿಗೆ ಒಣಗಿಸಿ ಹಿಟ್ಟು ಹಾಕ್ಸೋದ್ರಿಂದ ಚಲೋ ಬರ್ತೈತೆ. ಹಾಗಾಗಿ ಸ್ವಲ್ಪ ಬಿಸಿಲಿಗೆ ಹಾಕಿಸಿ ಸಾಯಂಕಾಲ ಕೊಟ್ಟು ಕಳಿಸ್ಬೇಕು ಅಂತ ಅಂದ್ಕೊಂಡೇನಿ ಗಿರ್ನಿಗೆ. ರಾಗಿ ಎಲ್ಲ ಕ್ಲೀನ್ ಅದಾವೆ ರೀ, ಹಾಗಾಗಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಕ್ಲೀನ್ ಮಾಡೋಕ್ಕಂತೂ ನನಗೆ ಬರೋಂಗಿಲ್ಲ ರಾಗಿ. ಗೋಧಿ ಮತ್ತು ಜೋಳ ಎಲ್ಲ ಕ್ಲೀನ್ ಮಾಡ್ಬೋದು, ರಾಗಿನ ಅಷ್ಟು ಈಸಿಯಾಗಿ ಕ್ಲೀನ್ ಮಾಡೋಕ್ಕೂ ಬರೋದಿಲ್ಲ. ಬಟ್ ಕ್ಲೀನಾಗಿರುವಂಥದ್ದು ತಂದಾರು, ಹಾಗಾಗಿ ಸ್ವಲ್ಪ ಬಿಸಿಲಿಗೆ ಹಾಕತ್ತಿದ್ನಿ. ಡೈಲಿ ಎಷ್ಟು ಬಿಸಿಲು ಬರ್ತಿತ್ತು, ಆದರೆ ಇವತ್ತು ಬಿಸಿಲೇ ಬಂದಿಲ್ಲ ನೋಡಿರಿ, ಅಷ್ಟೊಂದು ಬಿಸಿಲೇ ಇಲ್ಲ ಮಧ್ಯಾಹ್ನ ಆದರೂ ಕೂಡ. ಮತ್ತು ಮೇನ್ ರೀಸನ್ ಏನಪ್ಪ ಅಂದರೆ ಟೆರೆಸ್ ತೊಳೆದಿರೋದು ಇದೇ ರೀಸನ್ಗೆನ. ಮತ್ತೆಲ್ಲ ಧೂಳು ಧೂಳು ಅಂಟ್ಕೊಳತ್ತಿತ್ತು. ಇಲ್ಲಿ ಕಾಳು ಒಣಗಿ ಹಾಕೋಕ್ಕೂ ಯಾಕೋ ನಂಗೆ ಸರಿ ಅನ್ಸ್ವಲ್ತಾಗಿತ್ತು. ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ತೊಳೆದ್ಬಿಟ್ರೆ ಕಾಳು ಒಣಗಿಸೋ ಟೈಮ್ನಾಗ ಫುಲ್ ಟೆರೆಸ್ ಆರಿರ್ತೈತೆ ಅಂದ್ಕೊಂಡು ಎಲ್ಲ ಫುಲ್ ಕ್ಲೀನಾಗಿ ಟೆರೆಸ್ ತೊಳೆದಿತ್ತು. ಹಾಗೆ ಇನ್ನೊಂದು ಏನಪ್ಪ ಅಂದ್ರೆ ನೋಡಿರಿ, ನನ್ನ ಟೇಲರಿಂಗ್ ಮಷೀನು 13 ವರ್ಷ ಆಯ್ತೇನೋ ಇದನ್ನು ತೊಗೊಂಡು. ಹಂಗೆ ಇಲ್ಲೇ ಐತಿ. ನಾನು ಭಾಳ ಆಸೆಪಟ್ಟು ತೊಗೊಂಡು, ಏನೇನೋ ಸ್ಟಿಚ್ ಮಾಡಬೇಕು ಅದು ಇದು ಅಂಥೇಳಿ. ಬಟ್ ನಾನೇನು ಎಕ್ಸ್ಟ್ರಾ ಏನು ಸ್ಟಿಚ್ಚೇ ಮಾಡಲಿಲ್ಲ. ಬರೀ ಏನಾದರೂ ಯಾವಾಗಲಾದರೂ ಹರಿದಿರೋ ಬಟ್ಟೆ, ನಮ್ಮ ಚಿಂಟೂನ್ ಪ್ಯಾಂಟು ಆ ಥರ ಅಷ್ಟೇ ಯೂಸ್ ಆಗ್ತದೆ ಬಿಟ್ರೆ ಹಂಗೆ ಬಿದ್ದುಬಿಟ್ಟೈತೆ ಇದು. ಇದನ್ನು ನೋಡಿದಾಗೆಲ್ಲ ಅನಿಸ್ತೈತಿ, ಅಯ್ಯೋ ಇಷ್ಟು ರೊಕ್ಕ ಕೊಟ್ಟು ಈ ಥರ ಆಯ್ತಲ್ಲ, ಈ ಥರ ಮೂಲ್ಯಾಗ ಬಿದ್ದೈತಲ್ಲ ಅನಿಸ್ತೈತಿ. ಬಟ್ ತುಕ್ಕಂತೂ ಹಿಡಿಯೋದಿಲ್ಲ ಇದು. ಒಳಗಡೆ ಮಷೀನ್ ಎಲ್ಲ ಫುಲ್ ಸ್ಟೀಲಿಂದ ಇರೋದ್ರಿಂದ ಜಂಗ್ ಹಿಡಿಯೋದಿಲ್ಲ, ಜೊತೆಗೆ ಹಾಳು ಆಗೋದಿಲ್ಲ ರೀ. ಆದ್ರೆ ಇಷ್ಟು ರೊಕ್ಕ ಕೊಟ್ಟು ಸುಮ್ಮನೆ ವೇಸ್ಟ್ ಎಲ್ಲ ಅನಿಸ್ತೈತಿ. ನಾನು 13 ವರ್ಷದಿಂದ ಒಂದು 7,500 ಏನೋ ಕೊಟ್ಟಿದ್ನಿ, ಈಗಂತೂ ಫುಲ್ ಕಾಸ್ಟ್ಲಿ ಆಗಿದ್ದಾವೆ ಇವು.
ಇದು ನೋಡಿದಾಗೆಲ್ಲ ಹೆಂಗೆ ನೆನಪಾಗ್ತಿರ್ತೈತಿ. ಎಲ್ಲರ ಮನೇಲೂ ಅಷ್ಟೇ ಏನಾದರೂ ಆಸೆ ಪಟ್ಟು ತೊಗೊಂಡಿರ್ತೈತಿ, ಅಲ್ಲೇ ಮೂಲೆಯಾಗ ಬಿದ್ದಿರ್ತಾವೆ ಕೆಲವೊಂದು ಐಟಮ್ಸು. ನನಗೇನು ಪ್ರೊಫೆಷ್ನಲ್ಲಾಗಿ ಸ್ಟಿಚಿಂಗ್ ಎಲ್ಲ ಬರಂಗಿಲ್ಲ ರೀ, ಜಸ್ಟ್ ಹರಿದಿರೋ ಬಟ್ಟೆ ಆಗಲಿ ಆಲ್ಟ್ರೇಷನ್ ಆಗಲಿ ಆ ಥರ ಮಾಡ್ಕೊಂಡಿರ್ತೇನೆ. ಹಂಗೆ ಚಿಂಟು ಕೂಡ ಇಲ್ಲೇ ಅದಾನ ನೋಡ್ರಿ. ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಐತಿ ಸ್ಕೂಲ್ದಾಗ, ಫ್ರೂಟ್ ಬಾಸ್ಕೆಟ್ ಮಾಡ್ಕೊಂಡು ಬಾ ಅಂದರು. ಸೊ ಹಾಗಾಗಿ ಇದನ್ನು ನೋಡ್ಕೊಂಡು ಮಾಡತ್ತಾನಿಲ್ಲ. ಈ ಥರ ಬಂದೈತಿ. ಕಲರಿಂಗ್ ಎಲ್ಲ ಆದಮೇಲೆ ಚಂದ ಅನಿಸ್ತೈತಿ ಇದು. ಪ್ರಾಕ್ಟೀಸ್ ಮಾಡಪ್ಪ ಅಂತ ಹೇಳಿದೆ. ನೆಕ್ಸ್ಟ್ ಸಂಡೇ ಇರೋದ್ರಿಂದ ಇನ್ನೂ ಭಾಳ ಟೈಮ್ ಐತಿ. ಡೈಲಿ ಒಂದೆರಡು ಸಾರಿ ಹಂಗೆ ಡ್ರಾ ಮಾಡ್ತಿರು, ಆಮೇಲೆ ಲಾಸ್ಟ್ಗೆ ಕಲರಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡು ಅಂತ ಹೇಳಿದ್ದಕ್ಕೆ ಇಲ್ಲಿ ಪ್ರಾಕ್ಟೀಸ್ ಮಾಡತ್ತಾನ ನೋಡ್ರಿ. ಈ ಥರ ಐತಿ ಇದು. ಫುಲ್ ಎಲ್ಲ ಫಿನಿಶ್ ಆದ್ಮೇಲೆ ಚಂದ ಅನಿಸ್ತೈತಿ. ಈ ಥರ ಬರ್ತೈತಿ ಫುಲ್ಲೆಲ್ಲ ಡ್ರಾ ಆದಮೇಲೆ, ಕಲರಿಂಗ್ ಎಲ್ಲ ಆದಮೇಲೆ. ಫಸ್ಟು ಬರೀ ಸ್ಕೆಚ್ ಮಾಡೋದು ಕಲಿ ಅಂತ ಹೇಳತೈತಿ. ಅದಾದಮೇಲೆ ಒಂದು ಶುಕ್ರವಾರ ಶನಿವಾರದಿಂದ ಕಲರಿಂಗ್ ಮಾಡಿದ್ರೆ ಪರ್ಫೆಕ್ಟಾಗಿ ಬರ್ತೈತೆ ಅಂಥೇಳಿ ಈಗ ಡೈಲಿ ನಿನ್ನೆಯಿಂದ ಪ್ರಾಕ್ಟೀಸ್ ಮಾಡ್ಸತೈತಿ ನೋಡಿರಿ. ಹಂಗೆ ಈಗ ಅಡುಗೆ ಸಮಯ. ಅಡುಗೆಗೆ ನಾನು ಗೋಬಿ ಫ್ರೈ ಮಾಡಬೇಕು ಅಂತ ಅಂದ್ಕೊಂಡೇನಿ. ಗೋಬಿ ಫ್ರೈಗೆ ಒಂದು ಕಡೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಎಣ್ಣೆ ಕಾದ್ಮೇಲೆ ಒಂದು ಚಮಚದಷ್ಟು ಜೀರಿಗೆ, ಅದಾದಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಳತ್ತಿ. ಲೈಟಾಗಿ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈಗ ಹಸಿ ವಾಸನೆ ಹೋಗೋವರೆಗೂ ಚೆಂದಾಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಈಗ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಳತ್ತಿ. ಅದಾದಮೇಲೆ ಒಂದು ಚಮಚದಷ್ಟು ಅರಿಶಿನ. ಈಗ ಟೊಮೆಟೊ ಲೈಟಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಗೋಬಿ ಪಲ್ಯ ಅಂದರೆ ನಮ್ಮ ಮನೆಯೊಳಗೆ ಭಾಳ ಇಷ್ಟ ರೀ. ನನಗಂತೂ ಮೇನ್ ಭಾಳ ಅಂದ್ರೆ ಭಾಳ ಇಷ್ಟ. ಸೊ ನೆನ್ನೆ ಮಾರ್ಕೆಟ್ ಹೋದಾಗ ಒಂದು ಗೋಬಿ ತೊಗೊಂಡು ಬಂದಿದ್ನಿ. ಈಗ ಫ್ರೋಝನ್ ಬಟಾಣಿನ ಸ್ವಲ್ಪ ಸೇರಿಸ್ಕೊಳತತ್ತಿ. ನೀವು ಬೇಕು ಅಂದ್ರೆ ಹಸಿ ಬಟಾಣಿನೂ ಸೇರಿಸ್ಬೋದು. ಎಲ್ಲ ಸೀಸನ್ ಒಳಗೂ ಹಸಿ ಬಟಾಣಿ ಸಿಗಂಗಿಲ್ಲ, ಹಾಗಾಗಿ ನಾನು ಸ್ವಲ್ಪ ಫ್ರೋಝನ್ ಬಟಾಣಿನ ಸೇರಿಸ್ಕೊಂಡೀನಿ. ಈಗ ಲೈಟಾಗಿ ಚೆಂದಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಆಲ್ರೆಡಿ ಗೋಬಿನ ಕಟ್ ಮಾಡಿ ಬಿಸಿನೀರೊಳಗೆ ಹಾಕಿ ಅರಿಶಿನ ಉಪ್ಪು ಹಾಕಿ ಒಂದು 15 ನಿಮಿಷ ಬಿಟ್ಟಿತ್ತು. ಯಾಕಂದ್ರೆ ಅದ್ರೊಳಗೆ ಔಷಧಿ ಎಲ್ಲ ಹೊಡೆದಿರ್ತಾರಲ್ರಿ, ಹಾಗಾಗಿ ಜೊತೆಗೆ ಅದ್ರಾಗ ಹುಳನೂ ಇರ್ತಾವೆ. ಹಾಗಾಗಿ ಒಂದು 15 ನಿಮಿಷ ಇಟ್ಟರೆ ಎಲ್ಲ ಕ್ಲೀನ್ ಆಗ್ತೈತಿ. ಸೊ ಈಗ ಗೋಬಿನ ಚೆಂದಾಗೆ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಧನಿಯಾ ಪುಡಿ ಸೇರಿಸ್ಕೊಳತ್ತತ್ರಿ. ಧನಿಯಾ ಪುಡಿ ಸೇರಿಸ್ಕೊಂಡಾದಮೇಲೆ ಚೆಂದಾಗೆ ಒಂದು ರೌಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಪೂರಿ ಜೊತೆನೂ ಚಲೋ ಅನಿಸ್ತತ್ರಿ ಪಲ್ಯ, ಗೋಬಿ ಇರೋದ್ರಿಂದ ಟೇಸ್ಟ್ ಅನಿಸ್ತತಿ. ಸೊ ಅದಾದಮೇಲೆ ನೆಕ್ಸ್ಟು ಕುದಿಯೋಕೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಸೇರಿಸ್ಕೊಳತ್ತತಿ. ಒಂದು 5ರಿಂದ 8 ನಿಮಿಷ ಮುಚ್ಚಳ ಮುಚ್ಚಿ ಕುದಿಯಾಕೆ ಬಿಡಬೇಕಾಗ್ತೈತಿ ಮೀಡಿಯಮ್ ಉರಿ ಒಳಗೆ.
ಅದಾದಮೇಲೆ ನೋಡಿರಿ ಎಷ್ಟು ಚಂದ ಕುದ್ದದ್ದು ಗೊತ್ತಾಗತ್ತಿರ್ಬೋದು ನಿಮ್ಗೆ. ಗೋಬಿ ಫ್ರೈ ಅಥವಾ ಗೋಬಿ ಪಲ್ಯ ಒಳ್ಳೆ ಘಮ ಬರತ್ತಿತ್ತು ಎಲ್ಲ ಮಸಾಲೆ ಹಾಕಿರೋದ್ರಿಂದ. ಈಗ ಹಂಗೆ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಗರಂ ಮಸಾಲಾನ ಸೇರಿಸ್ಕೊಳತತಿ. ಗರಂ ಮಸಾಲ ಹಾಕಿದ್ರೆ ಇನ್ನೂ ಒಳ್ಳೆ ಘಮ ಬರ್ತೈತಿ, ಒಳ್ಳೆ ಟೇಸ್ಟ್ ಬರ್ತೈತಿ ರೀ ಈ ಪಲ್ಯಕ್ಕೆ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತತಿ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಗೋಬಿ ಫ್ರೈ ಅಥವಾ ಗೋಬಿ ಸಬ್ಜಿ, ಗೋಬಿ ಪಲ್ಯ ರೆಡಿ ಆದಂಗೆ ನೋಡಿರಿ. ನಮ್ಮ ಮನೆಯೊಳಗೆ ನನಗಂತೂ ಭಾಳ ಇಷ್ಟ ಈ ಪಲ್ಯ. ಮತ್ತು ಇದನ್ನು ನೀವು ಪೂರಿ ಜೊತೆನೂ ತಿನ್ಬೋದು, ಚಪಾತಿನ ಫುಲ್ಕಾ ಥರ ಮಾಡ್ಕೊಂಡು ತಿಂದ್ರೂ ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದ್ರ ಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಸೈಡ್ ಒಂದು ಉಳ್ಳಾಗಡ್ಡಿ ಇಟ್ಕೊಂಡು ತಿಂದ್ರಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತೈತಿ. ಮತ್ತು ಬಿಸಿ ಬಿಸಿ ಚಪಾತಿ ಕೂಡ ರೆಡಿ ಆಗತ್ತಿದ್ವು. ಇಡ್ಲಿ ಮಾಡಿರೋದ್ರಿಂದ ನಾನು ಅನ್ನ ಏನು ಮಾಡಿಲ್ಲ, ಚಪಾತಿ ತಿಂದು ಒಂದೆರಡು ಇಡ್ಲಿ ತಿಂದುಬಿಡ್ತಾರೆ. ಸೊ ಸಂಡೇ ಸ್ಪೆಷಲ್ ಅಂತ ಪೂರಿ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ. ಈ ವಾರನ ಒಂದು 2-3 ಸಾರಿ ಪೂರಿ ಮಾಡಿರೋದ್ರಿಂದ ಇವತ್ತೇನು ಪೂರಿ ಮಾಡತ್ತಿಲ್ಲ ರೀ. ಚಿಂಟುಗಂತೂ ಭಾಳ ಇಷ್ಟ ಪೂರಿ, ಮ್ಯಾಲಿನ ಮೇಲೆ ಮಾಡಂತಿರ್ತಾನು. ಆದ್ರೆ ಒಳ್ಳೊಳ್ಳೆ ಮಾಡೋದಷ್ಟು ಚಲೋ ಅಲ್ಲ ಅಂದ್ಕೊಂಡು ಇವತ್ತು ಚಪಾತಿ ಮಾಡಿದ್ನಿ. ಮೇನ್ ಜಾಸ್ತಿ ಹೆಚ್ಚಾಗಿ ಕೇಳೋದಂದ್ರೆ ಚಿಂಟುನ ಪೂರಿ ಮಾಡು ಪೂರಿ ಮಾಡು ಅಂತಿರ್ತಾನು. ಸೊ ಅವನಿಗೋಸ್ಕರನ ನಾನು ಮಾಡೋದು. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಯಾರಾದರೂ ಹೊಸಬ್ರು ನೋಡಕತ್ತಿದ್ರೆ. ಮತ್ತು ಇವತ್ತಿನ ವ್ಲಾಗ್ ಬಗ್ಗೆ ಏನೇ ಅನಿಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತು ಸಿಗೋಣಂತ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you, ಧನ್ಯವಾದ.